Koppal ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಸದ್ಗುರು ಶ್ರೀ ಸೇವಾಲಾಲ ಮಹಾರಾಜರ 285ನೇ ಜಯಂತ್ಯೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬೆಳಗ್ಗೆ 9 ಗಂಟೆಗೆ ಭೋಗ ಪೂಜಾ ಕಾರ್ಯಕ್ರಮ, ತದನಂತರ 10 ಗಂಟೆಯಿಂದ ಅಂಬೇಡ್ಕರ್ ವೃತ್ತದಿಂದ ಸದ್ಗುರು ಸೇವಾಲಾಲರ ಭಾವಚಿತ್ರದ ಮೆರವಣಿಗೆ ಹಾಗೂ ಡಿಜೆ ಹಾಡಿನೊಂದಿಗೆ ನೃತ್ಯವನ್ನ ಸಮಾಜದ ಎಲ್ಲರೂ ಪಾಲ್ಗೊಂಡು ವೀರಭದ್ರಪ್ಪ ಸರ್ಕಲ್ ಮುಖಾಂತರ ಪೊಲೀಸ್ ಠಾಣೆಯ ಹಿಂದುಗಡೆ ಇರುವ ಶಾದಿ ಮಹಲ್ನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮತ್ತು ಗೋಸಾವಿ ಬಾಬನವರು, ಬಂಜಾರ ಧರ್ಮಗುರುಗಳು ಕೊಪ್ಪಳ ಮತ್ತು ಗಣ್ಯರು, ಮುಖಂಡರು, ಸಮಾಜದ ಗುರು ಹಿರಿಯರು ದೀಪ ಬೆಳಗಿಸೋದ್ರ ಮೂಲಕ ಉದ್ಘಾಟನೆ ನೆರವೇರಿಸಿದರು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ವಿದ್ಯಾನಂದ ಗುರುಕುಲ ಮುಖ್ಯೋಪಾಧ್ಯಾಯರಾದ ಸೋಮಶೇಖರ್ ನೀಲಬಲ್ ಮಾತನಾಡ್ತಾ, ಭರತಖಂಡದ ಧಾರ್ಮಿಕ ರಾಯಭಾರಿ ಎಂದೇ ಹೆಸರಾದ ಸಂತ ಸೇವಾಲಾಲ್ ಮಹಾರಾಜರು ಹಲವು ಪವಾಡಗಳ ಮೂಲಕ ಜನರ ಮನಗೆದ್ದವರು. ತಮ್ಮ ಲೀಲೆಯನ್ನು ಪ್ರದರ್ಶನ ಮಾಡ್ತಾ ಇಡೀ ಜೀವಮಾನದುದ್ದಕ್ಕೂ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿದ ಸಂತ ಸೇವಾಲಾಲ್ ಅವರು ಇಂದಿಗೂ ಜನಮಾನಸದಲ್ಲಿ ಗುರುವಿನ ಸ್ಥಾನವನ್ನು ಪಡೆದಿದ್ದಾರೆ. ಜನತೆಗೆ ವ್ಯಸನ ಮುಕ್ತರಾಗಿ ಅಂತ ಬೋಧಿಸಿದ ಸೇವಾಲಾಲರು ಸತ್ಯ, ಅಹಿಂಸೆ, ತ್ಯಾಗ ಮನೋಭಾವದ ನೀತಿ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ಮಕ್ಕಳಿಗೆ ಶಿಕ್ಷಣ ನೀಡಿ ಶಿಕ್ಷಣದಿಂದ ಎಲ್ಲವನ್ನ ಸಾಧಿಸಬಹುದು ಅಂತ ತಿಳಿಸಿದರು. ನಂತರ ಮಾತನಾಡಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ, ಸಂತ ಸೇವಾಲಾಲ ಮಹಾರಾಜರು ಅಜ್ಞಾನ ಅಂಧಕಾರಗಳ ದೂರ ಮಾಡಿ ಜ್ಞಾನ ಮಾರ್ಗ ತೋರಿದ ಬಂಜಾರ ಸಮಾಜದ ಮಹಾನ್ ಯೋಗಿಗಳು. ಇಂಥವರ ತತ್ವಾದರ್ಶಗಳನ್ನ ಎಲ್ಲರೂ ಮೈಗೂಡಿಸಿಕೊಂಡು ನಡಿಬೇಕು ಅಂತ ಕರೆಕೊಟ್ರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಬಂಜಾರ ಧರ್ಮಗುರುಗಳಾದ ಗೋಸಾವಿ ಬಾಬನವರು ಮಾತನಾಡ್ತಾ, ನಮ್ಮ ಲಂಬಾಣಿ ಸಮುದಾಯದ ಸಾವಿರಾರು ವರ್ಷಗಳಿಂದ ನಗರ ಮತ್ತು ಗ್ರಾಮೀಣ ಜೀವನಗಳಿಂದ ದೂರವಿದ್ದು ಅರಣ್ಯವಾಸಿಗಳಾಗಿ ಜೀವನ ಸಾಗಿಸ್ತಿದ್ರು. ಸೇವಾಲಾಲರು ಬಂಜಾರರು ಮೋತಿಮಾಳು ಅಥವಾ ಲಾಲ್ ಮೋತಿ ಎಂದು ಕರೀತಿದ್ರು. ಮುಂಬೈ ಸ್ಮಿತ ಬಾವುಚ ಎಂಬಲ್ಲಿ ಪೋರ್ಚುಗೀಸರ ಹಡಗು ಸಿಕ್ಕಿಕೊಂಡಾಗ ಅದನ್ನು ತಮ್ಮ ಜಾಣತನದಿಂದ ದಡ ಸೇರಿಸಿದ ಸೇವಾಲಾಲರಿಗೆ ಪೋರ್ಚುಗೀಸರು ಮುತ್ತಿನ ಹಾರವನ್ನು ಕಾಣಿಕೆಯಾಗಿ ನೀಡಿದ್ರು. ಆದ್ದರಿಂದ ಇವರನ್ನ ಮೋತಿವಾಳು ಎಂದು ಕರೆಯುತ್ತಿದ್ರು. ಸಮಾಜಕ್ಕೆ ಇಂಥವರ ಕೊಡುಗೆಗಳು ಅನನ್ಯವಾಗಿದ್ದು ಇಂಥವರ ತತ್ವಾದರ್ಶಗಳನ್ನ ಎಲ್ಲರೂ ಮೈಗೂಡಿಸಿಕೊಳ್ಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮಾತನಾಡ್ತಾ, ಸಂತ ಸೇವಾಲಾಲ ಮಹಾರಾಜರು ಸಾರ್ವಜನಿಕರಿಗೆ ಶಿಕ್ಷಣದ ಮಹತ್ವವನ್ನು ಸಾರುವ ಮೂಲಕ ಎಲ್ಲರೂ ಶಿಕ್ಷಿತರಾಗಿ ಅಕ್ಷರ ಜ್ಞಾನವನ್ನು ಪಡೆದು ಜಗತ್ತಿಗೆ ದಾರಿದೀಪವಾಗಿ ಅಂತ ಹೇಳಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು, ಬಂಜಾರ ಸಮಾಜದ ಧರ್ಮಗುರುಗಳು ಗೋಸಾವಿ ಬಾಬನವರು, ಸೋಮಶೇಖರ್ ನೀಲಗಲ್ ಮುಖ್ಯೋಪಾಧ್ಯಾಯರು, ಪಿ ಲಕ್ಷ್ಮಣ್ ನಾಯಕ್ ಜಿಲ್ಲಾಧ್ಯಕ್ಷರು ಕೊಪ್ಪಳ, ರಾಮಣ್ಣ ಭಜಂತ್ರಿ, ಅಶೋಕ್ ಶಿಗ್ಗಾವಿ ತಹಶೀಲ್ದಾರರು, ಸೋಮಪ್ಪ ಕಾರಬಾರಿ, ರಾಜ್ಕುಮಾರ್ ರಾಠೋಡ್ ಶಿಕ್ಷಕರು, ಸೀನಪ್ಪ, ರಶೀದ್ ಸಾಬ್ ಹಣಿಜಗೇರಿ, ಅನಿಲ್ ಆಚಾರ್, ಅಂದಪ್ಪ ಜವಳಿ, ಶಿವಕುಮಾರ್ ಗುಲಗಣ್ಣನವರ್, ಸಂತೋಷ್ ಬಿರಾದಾರ್, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಶಿವಪ್ಪ ನಾಯಕ್, ಯಮನೂರಪ್ಪ ಕಟ್ಟಿಮನಿ, ಅಚ್ಚಪ್ಪ ನಾಯಕ್ ಹಾಗೂ ಎಲ್ಲ ತಾಂಡ ಗುರು ಹಿರಿಯರು, ಯುವಕರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು, ಭಜನಾ ಮಂಡಳಿಯವರು ಹಾಗೂ ಮಹಿಳೆಯರು ಹಾಜರಿದ್ದರು. Chennaiah Hiremath, NKS TV4, Kukanur.
ಸಾತ್ವಿಕ ಜೀವನ ಮಾಡಿದ್ರು, ದೇವರನ್ನ ಆರಾಧನೆ ಮಾಡಿದ್ರು, ಸೂರ್ಯ ಚಂದ್ರರನ್ನ ನಮಸ್ಕಾರ ಮಾಡಿದ್ರು, ಮಾತಾ ಮಾರಿಕಾಂಬ ಸೇವೆಯನ್ನ ಮಾಡಿದ್ರು. ಅವಾಗ ಮಾತಾ ಮಾರಿಕಾಂಬ ಆಗ ಅವರ ಕನಸಿನಾಗ ಬಂದು ಹೇಳ್ತಾಳ, ನಿನಗೊಂದು ಗಂಡು ಕೂಸು ಕೊಡ್ತೀನಿ, ನನಗ್ ಕೊಡಬೇಕು ನೀನು, ನಿನಗೊಂದು ಗಂಡು ಮಗು ಕೊಡ್ತೀನಿ, ನನಗ್ ಕೊಡಬೇಕು ನೀನು ಅಂತೇಳಿ ಭೀಮಾ ನಾಯಕ್ ಬಂದು ಹೇಳ್ತಾಳ. ಅವಾಗ ಗಂಡ ಹೆಂಡತಿ ಇಬ್ರು ಮಾತಾಡ್ತಾರ, ಈಗ ನನ್ನ ಕನಸು ಬಿದ್ದೈತಿ, ಏನ್ ಮಾಡೋನು? ದೇವಿ ಹೇಳ್ಯಾಳ ಅಂದ್ರ ಅಕ್ಕಿಗಿಂತ ಹೆಚ್ಚಿಂದ ಏನೈತಿ, ಆಗಲಿ ಅಂದ್ರು. ಅವಾಗ ಸೇವಾಲಾಲ್ ಮಹಾರಾಜರು ಹುಟ್ಟಿದ್ರು. ಇದರ ಹಿನ್ನೆಲೆ ಹೋಗ್ಬೇಕಂತಂದ್ರೆ ಸೀತಾಮಾತೆಯ ತಂದೆ ಜನಕ ಮಹಾರಾಜ ಅವರ ಆಸ್ಥಾನದೊಳಗ ಅಷ್ಟವಕ್ರ ಅಂತ ಆಸ್ಥಾನ ಪಂಡಿತ ಇದ್ದ. ಅಷ್ಟವಕ್ರ 8 ತರದ ಕುರೂಪಿಯಾಗಿದ್ದ. ಕಣ್ಣು ತಟಕ, ಬಾಯಿ ಒತ್ತಟಕ, ಕೈ ಒತ್ತಟಕ, ನೋಡಿದ್ರು ನಗ್ತಿದ್ರು. ಕಾರಣ ಇಷ್ಟೇ, ಆತ ಹೊಟ್ಟಿ ಒಳಗಿರುವಾಗ ಅವರಪ್ಪ ಪೌರಾಣಿಕ ಕಥೆಯನ್ನ ಹೇಳಿದ್ದ. ಪೌರಾಣಿಕ ಕಥೆಯನ್ನ ಹೇಳುವಾಗ ಅವಳ ತಾಯಿ, ಅವನ ತಾಯಿ ಆ ಶಿಷ್ಯನ ಜೊತೆ ಕೂತ್ಕೊಂಡು ಆ ಗಂಡ ಹೇಳ್ತಕ್ಕಂಥ ಕಥೆಯನ್ನ ಕೇಳ್ತಿದ್ಲು. 3 ತಿಂಗಳ ಕೂಸಿದ್ದಾಗಲಿಂದ ಕತೆ ಹೇಳ್ತಾ ಬಂದ್ರು. ನೋಡ್ರಿ, ಮನಿಯೊಳಗ ಗರ್ಭವತಿಯನ್ನ ಎಂದು ಬೈಬಾರ್ದು, ಹೊಡಿಬಾರ್ದು, ಅಳಸಬಾರ್ದು, ಅತ್ತು ಅಂದ್ರ ಶಾಪ ಆಗತ್ತ.
ಅವರು ನಮ್ಮ ಈ ಏನು ಸಮಾಜ, ಏನು ಒಂದು ಬುಡಕಟ್ಟು ಸಮಾಜ ಇತ್ತು ನಮ್ದು, ಟ್ರೈಬಲ್ ಸಮಾಜ ಅನ್ಬೋದು ನಿಮ್ದು. ಈ ಸಮಾಜ ಸಣ್ಣ ಒಂದು ಮಗುವಿಂದ ಅವ್ರ ಬಾಲ್ಯದಲ್ಲಿ ಇರುವಾಗಲೇ ಈ ಸಮಾಜವನ್ನು ಸುಧಾರಣೆ ಮಾಡ್ಬೇಕಂತ ಏನು ಪ್ರಯತ್ನ ಪಟ್ಟರು. ನಿಮ್ಮ ಸಮಾಜ, ಈ ಬಂಜಾರ ಸಮಾಜವನ್ನ ಸುಧಾರಿಸಬೇಕು, ಅವ್ರನ್ನ ಮುನ್ನೆಲೆಗೆ ತರಬೇಕಂತ ಏನು ಪ್ರಯತ್ನ ಪಟ್ಟರಲ್ಲ, ಅದೇ ರೀತಿಯಾಗಿ ಇವತ್ತು ಸಮಾಜದಲ್ಲಿ ಇವತ್ತಿನಿಂದ ಸರ್ಕಾರದಿಂದ ಅನೇಕ ಸವಲತ್ತುಗಳನ್ನ ನೀಡಲಾಗಿದೆ. ಆದರೆ ಕೆಲವೊಂದು ತಾಲೂಕುಗಳಲ್ಲಿ ನಾನು ಗಮನಿಸಿದಾಗ ಈ ಒಂದು ಸಮಾಜದಲ್ಲಿ ಒಂದು ಊರಲ್ಲಿ ಕಡಿಮೆ ಅಂದ್ರೆ ಒಂದು 20-30 ಜನರು ನೇಮಕಾತಿ ಹೊಂದಿ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದರೆ ಕೆಲವೊಂದು ತಾಲೂಕು ಮತ್ತು ಗ್ರಾಮಗಳಲ್ಲಿ ಹಾಗೆ ಸಮಾಜ ಹೇಗಿದೆ, ಹಿಂದೆ 50 ವರ್ಷದಿಂದ 100 ವರ್ಷದಿಂದ ಹೇಗಿದೆ ಸಮಾಜ ಹಾಗೇ ಇದೆ. ಆದರೆ ಶ್ರೀ ಸೇವಾಲಾಲರವರ ಒಂದು ಆಶಯ ಏನಿದೆ, ಸಮಾಜವನ್ನು ಸುಧಾರಿಸಬೇಕು, ಮುನ್ನೆಲೆ ತರಬೇಕನ್ನೋದಿದೆ. ಅದನ್ನ ತಾವು ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನ ಕೊಟ್ಟು ಅವರನ್ನ ಮುಂದೆ ತಂದಾಗ, ಅಂದ್ರೆ ಅವರಿಗೆ ಒಂದು ಯಾವುದೇ ಒಂದು ಜೀವನವನ್ನ ನಡೆಸಲು ಒಂದು ಸರ್ಕಾರಿ ನೌಕರಿ ಅಥವಾ ಯಾವ್ದಾದ್ರು ಒಂದು ವೃತ್ತಿಗೆ ತರಲು ತಾವು ತಂದೆ ತಾಯಿಗಳು ಪ್ರಯತ್ನ ಪಟ್ಟರೆ ನಿಮ್ಮ ಜೀವನವೂ ಸುಧಾರಿಸ್ತದೆ, ಸಮಾಜವೂ ಸುಧಾರಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿ.
ವಿಶ್ವದಲ್ಲಿ ಅಗರ್ಭ ಶ್ರೀಮಂತ ಸಮಾಜ, ಅಗರ್ಭ ಶ್ರೀಮಂತ ಭಕ್ತಿಯ ಸಮಾಜ. ತಿರುಪತಿ ತಿಮ್ಮಪ್ಪ ಎಲ್ಲರ ಭಕ್ತಿಯನ್ನ ಸ್ವೀಕಾರ ಮಾಡಿದ. ಆದ್ರೆ ಈ ಬಂಜಾರ ಸಮಾಜದ ಹಾತಿರಾಮ್ ಬಾವ ಜೊತೆಗೆ ಕುತ್ಕೊಂಡು ಪಗಡಿ ಆಟ ಆಡಿದಂತಹ ಏಕೈಕ ನನ್ನ ಸಮಾಜದ ಹಾತಿರಾಮ್ ಬಾವಾಜಿಯವರು. ನಿಜವಾಗ್ಲೂ ಬಂಜಾರ ಸಮಾಜದವರು ಭಕ್ತಿ, ಶ್ರದ್ಧಾ ಮತ್ತು ನಿಯತ್ತಿಗೆ ಹೆಸರಾದಂತಹ ಸಮಾಜ ಈ ಬಂಜಾರ ಸಮಾಜ. ಇಡೀ ಭಾರತಕ್ಕೆ.
ಇವತ್ತು ನಾವು ಒಳ್ಳೆಯ ಪದವಿಯನ್ನು ಪಡೆದ್ರ ತಂದೆ ತಾಯಿನ ನೆನೆಸ್ತಾರ, ನೋಡಪ್ಪ ಇಂಥವ್ರ ಮಕ್ಕಳು ಎಷ್ಟು ಚಲೋ ಆದ್ರು ಅಂತ ನೆನೆಸ್ತಾರ. ಆ ನಿಟ್ಟಿನೊಳಗೆ ನಿಮ್ಮ ನೆನೆಸುವಂತೆ ನೀವು ಬದುಕನ್ನ ಕಟ್ಟಿಕೊಳ್ಳ್ರಿ. ಇವತ್ತಿನ ಕಾಲದಲ್ಲಿ ಯಾರೂ ಬಡವರಿಲ್ಲ, ನಾವು ಅದರ ಬಡವರು ಅದೆಲ್ಲ ಸುಳ್ಳು ನೆಪ, ಬಡವರು ನೆಪ. ಯಾರ ಬಡವ ಅಂದ್ರ ಯಾರು ದುಡಿದಿಲ್ಲ ಅವ ಬಡವ, ಏನ್ ಬೇಕು ಅವನ ಬಡವ. ಆದ್ರೆ ಇವತ್ತು ಬಂಜಾರ ಸಮುದಾಯ ಅತ್ಯಂತ ಒಳ್ಳೆಯ ಸಮುದಾಯ, ಅತ್ಯಂತ ಸಂಸ್ಕಾರವಂತ ಸಮುದಾಯದ. ನಿಮ್ಮ ನೃತ್ಯವನ್ನು ನೋಡಿ ನನಗೆ ಬಹಳ ಖುಷಿ ಆಗತ್ತೆ. ನಾನು ಆಗ್ಲೇ ಕೇಳಿದ್ದೆ, ನಿಮ್ಮ ಗುರುಗಳಿಗೆ ಕೇಳಿದ್ದೆ, ಈ ನೃತ್ಯ ಯಾವಾಗ ಮಾಡಕತ್ತೀರಿ ಅಂದ್ರೆ ಅವ್ರು ಹೇಳಿದ್ರು, ಅಜಾರ ನಮ್ಮ ಮನಿಯೊಳಗೆ ಏನಾದ್ರು ಖುಷಿ ಆದ್ರೆ ನಾವು ನೃತ್ಯ ಮಾಡಿ ನಮ್ಮ ಸಮಾಜ ತಿಳಿಸ್ತೀವಿ ಅಂತ ಹೇಳಿದ್ರು. ಎಷ್ಟು ಅದ್ಭುತ ನೃತ್ಯವನ್ನ ಮಾಡ್ತಾರ ಆ ಸಮಾಜದಂದಾಗ, ಅದು ನೋಡಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತ ಅತ್ಯಂತ ಅದ್ಭುತ ನೃತ್ಯವನ್ನು ಎಲ್ಲ ಕಲ್ತಿದ್ದೀರಿ. ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ಸಂತ ಸೇವಾಲಾಲ್ ಮಹಾರಾಜರ ಆದರ್ಶಗಳನ್ನ ನೀವೆಲ್ಲರೂ ಅನುಕರಣೆ ಮಾಡ್ರಿ, ಅವರಂತೆ ನೀವು ಕೂಡ ಈ ನಾಡಿನ ಬದುಕಿ ಬಾಳ್ರಿ ಅಂತ ಹಾರೈಸಿ.
ಭೀಮಾನಾಯಕಂತ ತಂದೆ ಇದ್ರು. ನಾವು ಕೂಡ ನಮ್ಮ ಮಕ್ಕಳನ್ನ ಸಾಕ್ಬೇಕಾದ್ರೆ, ನಮ್ಮ ಮಕ್ಕಳನ್ನ ಬೆಳೆಸಬೇಕಾದ್ರೆ ಆ ತಂದೆ ತಾಯಿಯ ಗುಣವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಾವ ರೀತಿ ಸೇವಾಲಾಲನ್ನು ಅವರು ಬೆಳೆಸಿದ್ರು, ಯಾವ ರೀತಿಯ ಸೇವಾಲಾಲನ್ನ ಈ ಸಮಾಜಕ್ಕೆ ಒಬ್ಬ ಸಚ್ಚಾರಿತ್ರ ಪುರುಷನನ್ನಾಗಿ ಮಾಡಿದ್ರು, ಮಹಾ ಮಾನವತಾವಾದಿಯನ್ನಾಗಿ ಮಾಡಿದ್ರು. ಹಾಗೆ ಮಾಡಿದಾಗ ಮಾತ್ರ ಅಂತ ಮಹನೀಯರ ಜಯಂತಿಯನ್ನು ಆಚರಣೆ ಮಾಡೋದು, ಅಂತ ಮಹನೀಯರು ಕಂಡಂತ ಕನಸನ್ನ ನಾವು ನನಸು ಮಾಡೋದು ಸಾಧ್ಯ ಆಯ್ತು ಅಂತ ಹೇಳ್ತಾ, ಇವತ್ತು ನಾವು ನಮ್ಮ ಸಮಾಜ ಮುಂದುವರಿಯಬೇಕು ಅಂತಂದ್ರೆ ನಾವು ಕೇವಲ ಇಂತಹ ಜಯಂತಿಯ ವಿಜೃಂಭಣೆ ಡಿಜೆ ನೃತ್ಯ ಮಾಡೋದ್ರ ಮೂಲಕ ಮಾಡಿದ್ರೆ ನಮ್ಮ ಸಮಾಜ ಮುಂದೆ ಬರೋದಿಲ್ಲ. ನಮ್ಮ ಮಕ್ಕಳನ್ನ ಒಳ್ಳೆಯ ಶಿಕ್ಷಣದಿಂದ, ಒಳ್ಳೆಯ ಸಂಸ್ಕಾರ ಕೊಟ್ಟು, ಒಳ್ಳೆಯ ಸಂಸ್ಕೃತಿ ಕಲಿಸಿ, ಸೇವಾಲಾಲ, ಅಂಬೇಡ್ಕರ, ಬಸವಣ್ಣ, ಬುದ್ಧ ಅಂತಹ ಮಹನೀಯರು ಬಾಳಿದ್ರು ಹೇಗೆ ಬಾಳಿದ್ರು ಹಾಗೆ ನಮ್ಮ ಮಕ್ಕಳು ಬಾಳಿದ್ರೆ ಮಾತ್ರ ನಮ್ಮ ಸಮಾಜ ಮುಂದೆ ಬರ್ತದೆ ಅಂತ ಹೇಳ್ತಾ, ಸಮಯದ ಅಭಾವದಿಂದ ನಾನು ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ನಮ್ಮ ಮಾತೆಯಂದಿರು ತಮ್ಮ ಮಕ್ಕಳ ಬಗ್ಗೆ ಬಹಳ ವಿಚಾರ ಮಾಡಬೇಕು. ಇವತ್ತು ನಾವು ಕೂಡ ನಮ್ಮ ಮಕ್ಕಳ ಬಗ್ಗೆ ವಿಚಾರ ಮಾಡಿ ಅವರಿಗೆ.
ಒಂದು ಸಂದರ್ಭ ನಮ್ಮ ಯಲಬುರ್ಗಾ ಕುಕನೂರಲ್ಲಿನೂ ಇದೆ. ನಾನು ಬಹಳಷ್ಟು ನನ್ನ ಪಂಚಾಯಿತಿಯಲ್ಲಿದ್ದಾರೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿದ್ದಾರೆ, ಕಾರ್ಯನಿರ್ವಾಹಕ ಅಧಿಕಾರಿ ಆಗಿದ್ದಾರೆ, ತಹಸೀಲ್ದಾರ್ ಆಗಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿ ಬಹಳಷ್ಟು ಸೇವೆ ಮಾಡಿದ್ದಾರೆ. ಈಗ ತಾನೇ ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ರು, ನಮ್ಮ ಸೇವಾಲಾಲ್ ಅವರು ಎಂತ ಒಂದು ಬುನಾದಿ ಹಾಕಿದ್ದಕ್ಕೆ ನಾವು ಈಗಲೂ ಅದನ್ನ ನಮ್ಮ ಮಕ್ಕಳಲ್ಲಿನೂ ನಾವು ಒಂದು ವಿದ್ಯಾಭ್ಯಾಸವನ್ನು ಬರೀ ಮನೋರಂಜನೆ ಒಂದೇ ಸೇವಿಸಬಾರ್ದು. ವಿದ್ಯಾಭ್ಯಾಸದಲ್ಲಿನೂ ಆಗಲಿ, ಆಟದಲ್ಲಾಗಲಿ ನಮ್ಮ ಒಂದು ಸಮಾಜವನ್ನು ಮುಂದೆ ತರಬೇಕಾದ್ರೆ ಏನೆಲ್ಲ ಮಾಡ್ಬೇಕನ್ನೋದನ್ನು ಇಲ್ಲಿ ಇರುವಂತ ಎಲ್ಲ ಮಕ್ಕಳನ್ನು ನಿರ್ಧರಿಸ್ಬೇಕು. ಯಾಕಂದ್ರೆ ಇವತ್ತಿನ ನೀವು ಎಲ್ಲ ಯುವಕರು ಏನಿದಿರಲ್ಲ, ಇನ್ನು 100-200 ವರ್ಷ ಬಂಜಾರ ಒಂದು ಸಮಾಜ ಹೇಗಿರುತ್ತೆ ಅನ್ನೋದು ನೀವು ಅದನ್ನ ಬುನಾದಿ ಕಟ್ತೀರ. ಸೊ ಅದಕ್ಕೆ ತಮಗೆ ತಮ್ಮ ಇರುವಂತ ಎಲ್ಲ ಚಟುವಟಿಕೆಗಳಿರ್ಬೋದು, ತಮ್ಮಿರುವಂತ ಸಮಾಜದಲ್ಲಿ ಎಲ್ಲ ಮುಖಂಡರಿರ್ಬೋದು, ಎಲ್ಲ ಹಿರಿಯರಿರ್ಬೋದು, ಎಲ್ಲರೂ ಆಶೀರ್ವಾದ ತಮಗೆ ಸಿಗ್ಲಿ. ಈ ಒಂದು ಸಮಾಜ ಇನ್ನೂ ಅಷ್ಟು ಚೆನ್ನಾಗಿ ಮುಂದೆ ಬರಲಿ ಅಂತ ಹೇಳ್ತಾ ಇಲ್ಲಿ ನನಗೆ ಮಾತನಾಡೋ ಅವಕಾಶ.